ಒಂದು ಸುದ್ದಿಗೋಷ್ಠಿಯನ್ನು ಕರೆದಿದ್ದ ಉದ್ದೇಶ ಏನಪ್ಪಾ ಅಂತಂದ್ರೆ, ಇಲಕಲ್ ನಗರಸಭೆಯ ಮಾಜಿ ಅಧ್ಯಕ್ಷರಾದಂತಹ ಪೂರಂ ಲಕ್ಷ್ಮಣ್ ಸರ್ ಅವರು DC madam ಅವರ ಮೇಲೆ ಒಂದು ಆರೋಪವನ್ನು ಮಾಡ್ತಾರ. ಆ ಆರೋಪ ಸುಳ್ಳು ಅಂತ ಹೇಳ್ತೀವಿ. ಏನಪ್ಪಾ ಅಂತಂದ್ರೆ, ಕುಡಿಯುವ ನೀರಿನ ಸಮಸ್ಯೆ ಆಗಿದ್ದು ನಿಜ. ಬಟ್ ಯಾಕೆ ಸಮಸ್ಯೆ ಆಯ್ತಂದ್ರೆ, 2 ತಿಂಗಳಿಂದ ಆಲ್ಮಟ್ಟಿ ಜಾಕ್ವೆಲ್ ಹಾಗೂ ಹುನಗುಂದ ಇಲ್ಕಲ್ನಲ್ಲಿ 2 ತಿಂಗಳಿಂದ ಬೇಸಿಗೆ ಆದ್ದರಿಂದ ಸುಮಾರು ಕನಿಷ್ಠ ಒಂದು 77ಕ್ಕೂ ಹೆಚ್ಚು ವಿದ್ಯುತ್ತಿನ ಒಂದು ಕಡಿತವಾದ್ದರಿಂದ ನೀರಿನ ಸಮಸ್ಯೆ ಆಯಿತು. ಅದೇ ರೀತಿ ಈಗ ಹೇಳೋದಂದ್ರೆ ಓವರ್ ಹೆಡ್ ಟ್ಯಾಂಕ್, ಈ ಒಂದು ಟ್ಯಾಂಕಿಂದ ನಮ್ಮ ನಗರಸಭೆಗೆ ಯಾವುದೇ ರೀತಿ ಒಂದು ಅದಕ್ಕೆ ಸಂಬಂಧನೇ ಇಲ್ಲ. ನಾವು ಯಾರು ಈ ಒಂದು ಟ್ಯಾಂಕ್ ಕಟ್ಟಬಾರ್ದು ಅನ್ನೋದು ನಿಂದ್ರಿಸುವಂತ ಉದ್ದೇಶ ನಮ್ದಿಲ್ಲ. ಅದಕ್ಕೆ ನಮ್ಗೆ ಯಾವುದೋ ಒಂದು ಸಂಬಂಧನೇ ಇಲ್ಲ. ಅಲ್ಲಿ ಈಗಾಗಲೇ ಒಂದು ಬೇರೆ ಇಲಾಖೆಗೆ, ಅಂದ್ರೆ ಕ್ರೀಡಾ ಇಲಾಖೆಗೆ ಸಂಬಂಧಪಟ್ಟಂತ ಒಂದು ಜಾಗದಲ್ಲಿ ಆ ಒಂದು ಟ್ಯಾಂಕ್ ಅಲ್ಲಿ ಹೋದ ಒಂದು ಆಡಳಿತ ಇದ್ದವರು ಅಲ್ಲಿ ಕಟ್ಟಾಕ ಅಲ್ಲ ವ್ಯವಸ್ಥೆ ಮಾಡಿದ್ರು, ಮಾಡಾತಾರ. ಅದ ಅಲ್ಲಿ ಏನಪ್ಪಾ ಅಂದ್ರೆ ಫಸ್ಟ್ ಅವ್ರು ತಿಳ್ಕೊಬೇಕಾಗಿತ್ತು, ಅದು ಯಾವ ಇಲಾಖೆ ಸಂಬಂಧಪಟ್ಟಿದ್ದು, ಅಲ್ಲಿ ಕಟ್ಟಬಾರ್ದು ಅನ್ನೋ ಉದ್ದೇಶ ತಿಳ್ಕೊಂಡು ಬೇರೆ ನಗರಸಭೆ ಜಾಗದೊಳಗೆ ಇಷ್ಟ ಈಗಾಗಲೇ ಅದನ್ನ ಟ್ಯಾಂಕ್ ಕಟ್ಟಿದ್ರಪ್ಪ ಅಂದ್ರೆ ಇಷ್ಟು ಜನರಿಗೆ ತೊಂದರೆ ಆಗ್ತಿದ್ದಿಲ್ಲ. ಆಮೇಲೆ ಅವರು 22 ಡಿವಿಷನ್ಗೆ ಸಮಸ್ಯೆ ಆಗ್ತದೆ ಅಂತ ಹೇಳ್ತಾರ, ಅದು ತಪ್ಪು. ಜನರಿಗೆ ಆ ರೀತಿ ತಪ್ಪು ತಿಳುವಳಿಕೆ ನೀಡಬಾರ್ದು. ಆ ಒಂದು ಟ್ಯಾಂಕರಿಂದ ಸರಿಸುಮಾರು ಒಂದು 6 ಡಿವಿಷನ್ಗೆ ತೊಂದರೆ ಆಗುತ್ತೆ, ಅದನ್ನ ನಾವು ಹೇಳಕ್ ಇಷ್ಟಪಡ್ತೀನಿ. ಈಗಾಗಲೇ ಕರೆಂಟಿನ ಸಮಸ್ಯೆ ಆಗಬಾರ್ದು ಅಂತೇಳಿ ನಮ್ಮ ಶಾಸಕರು ಒಂದು ಮೀಟಿಂಗ್ ಮಾಡಿ ಇಲ್ಕಲ್ನ ಒಂದು IB pump ಹೌಸ್ಗೆ ಕರೆಂಟಿನ ತೊಂದರೆ ಆಗಬಾರ್ದು ಅಂತೇಳಿ ಹುನಗುಂದ ಎಕ್ಸ್ಪ್ರೆಸ್ ಲೈನ್ಗೆ ಈಗಾಗಲೇ ಒಂದು 13,87,000 ಒಂದು ಟೆಂಡರ್ ಕರೆದಿದ್ದು ಇವತ್ತನೇ ಒಂದು ಕೊನೆಯ ದಿನ ಆಗೈತಿ. ಶಾಸಕರು ಯಾವುದೇ ಒಂದು ಜನರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಆ ಒಂದು ಹುನಗುಂದ ಎಕ್ಸ್ಪ್ರೆಸ್ ಲೈನ್ ಒಂದನ್ನ ಕರೆಂಟಿನ ಲೋಡ್ ಶೆಡ್ಡಿಂಗ್ ಆಗಬಾರ್ದು, ನೀರಿನ ತೊಂದರೆ ಆಗಬಾರ್ದು ಅಂತ ಹೇಳಿ ಅದನ್ನ ಕ್ರಮ ಜರುಗಿಸಿದ್ದಾರೆ. ಇದೇ ರೀತಿ ಯಾವುದೇ ಒಂದು ಜನರಿಗೆ ತಪ್ಪು ತಿಳುವಳಿಕೆ ನೀಡಬಾರ್ದಂತ ಇವತ್ತೊಂದು ಎಲ್ರಿಗೂ ಜನರಿಗೆ ತಿಳುವಳಿಕೆ ಮೂಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಕರೆದೀವಿ. ಸ್ಪಂದನೆ ನೀಡ್ತಾನೆ ಬಂದಿದ್ದಾರೆ. ನಾವು ನಮ್ಮ ಅಧಿಕಾರದಲ್ಲಿ ಅವಾಗಿದ್ದಾಗ ಏನಪ್ಪಾ ಅಂತಂದ್ರೆ ಒಂದು 7ರಿಂದ 8 ದಿನ ನಾವು 8 ಜನ ನಗರಸಭೆ ಸದಸ್ಯರು ಹಗಲು ರಾತ್ರಿ ಏನಂದ್ರೆ ಇಲ್ಲೇ ಸ್ಟ್ರೈಕ್ ಕುಂತ್ವಿ. ಯಾಕಪ್ಪ ಅಂತಂದ್ರೆ ಎಲ್ಲಾ ಜನರಿಗೆ ಅವಾಗ್ಲೂ ಕೂಡ ನೀರಿನ ಸಮಸ್ಯೆ ಇತ್ತು. ಆಮೇಲೆ ಮೂಲಭೂತ ಸೌಕರ್ಯಗಳು ನಮ್ಮ ಜನರಿಗೆ, ನಮ್ಮ ವಾರ್ಡಿನ ಎಲ್ಲ ಮೆಂಬರ್ ಈಗ ಪ್ರಜೆಗಳಿಗೆ ಸಿಗ್ಲಿ ಅಂತೇಳಿ ನಾವು 8 ಜನ ಮೆಂಬರು 8 ದಿನ ಕುಂತ್ವಿ. ಯಾರು DC madam ಅವರು ಯಾರು ಬರ್ಲಿಲ್ಲ. ಅವ್ರು ಬರ್ತೀನಂದ್ರು ಇವ್ರು ಬರಕ್ ಬಿಡ್ಲಿಲ್ಲ ಏನೋ ಗೊತ್ತಿಲ್ಲ. ಬಟ್ 8 ದಿನ ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡು ಕುಂತ್ವಿ ನಾವು, ಯಾವುದೇ ರೀತಿ ಸ್ಪಂದನೆ ಸಿಗ್ಲಿಲ್ಲ. ಬಟ್ ಈಗಿದ್ದಂತಹ DC madam ಅವರು ಯಾವುದೇ ಒಂದು ಪಕ್ಷಪಾತ ಮಾಡ್ದೇನೆ ನಾವು ಯಾರೋ ಒಂದು ಒಬ್ರು ಪ್ರಜೆ ಅವರೇ ಒಬ್ರು ಪರ್ಸನಲ್ ಆಗಿ ಫೋನ್ ಮಾಡಿದ್ರು ಕೂಡ, ಪರ್ಸನ್ ಫೋನ್ ಮಾಡಿದ್ರು ಕೂಡ ಇಮಿಡಿಯೇಟ್ ಸ್ಪಂದಿಸ್ತಾರ. ಈ ಒಂದು DC madam ಅವ್ರಿಗೆ ಮಾಡುವಂತ ಆರೋಪ ಸುಳ್ಳು, ಆ ರೀತಿ ಮಾಡಬಾರ್ದು ಅಂತ ಹೇಳ್ತೀನಿ. ಬಟ್ DC madam ಅವರು ಎಲ್ಲರ ಜೊತೆನೂ ಸ್ಪಂದನೆ ಮಾಡ್ತಾರ. ಯಾವುದೇ ಒಂದು ಕೆಲಸ ನಮ್ಮ ನಗರಸಭೆಯಿಂದ ಯಾವುದೇ ಒಂದು ಕೆಲಸಗಳನ್ನ ತಗೊಂಡು ಹೋದ್ರು ಕೂಡ ಇಮಿಡಿಯೇಟ್ ಒಂದು ಒಳ್ಳೆ ರೆಸ್ಪಾನ್ಸಿಬಲ್ ಪರ್ಸನ್ ಅದಾರ. ಆ ರೀತಿ ಮಾಡೋದು ತಪ್ಪು ಅಂತ ಹೇಳ್ತೀನಿ. ಆದಷ್ಟು ಬೇಗ ಈ ಒಂದು ಅವ್ರ ಒಂದು ಅಧಿಕಾರದಲ್ಲಿ ಇದ್ದಾಗನೇ ಆ ಒಂದು 24x7 estimation ಅನ್ನ ಮಾಡಬೇಕಾಗಿತ್ತು. ಬಟ್ ಅವ್ರು ಯಾಕೆ ಮಾಡಿಲ್ಲ ಗೊತ್ತಿಲ್ಲ. ಬಟ್ ಈಗ ನಮ್ಮ ಶಾಸಕರಾದ ಡಾಕ್ಟರ್ ವಿಜಯಾನಂದ ಕಾಶಪ್ಪನವ್ರ ಸರ್ ಬಂದಾಗಲಿಂದ ಇದು ಒಂದು ಅಪ್ಲಿಕೇಶನ್ ಕಳಿಸಿದ್ದಾರೆ ಈಗಾಗಲೇ. ಇನ್ನೊಂದು ಸ್ವಲ್ಪ ದಿನದಾಗ ಅದನ್ನ ರೆಡಿ ಆಗಿ ಅದು ಕೆಲಸ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಆ ಟ್ಯಾಂಕಿಗೆ ಈಗೇನು ನಮ್ಮ ನಗರಸಭೆ ಯಾವುದೇ ರೀತಿ ಅದಕ್ಕೆ ಅಡಚಣೆ ಮಾಡಿಲ್ಲ, ಅಡಚಣೆ ಉಂಟು ಮಾಡಿಲ್ಲ. ಇವ್ರು ಪದೇ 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 ಅದು ನಿಂತು ನಾವು DC ಅವ್ರ ಕಡೆ ಹೋದ್ವಿ, DC ಅವ್ರು ಸ್ಪಂದಿಸ್ತಾ ಇಲ್ಲ, DC ಅವ್ರು ಸ್ಪಂದಿಸ್ತಾ ಇಲ್ಲ, 10 ಬೇರೆ ಹೋದ್ವಿ, 18 ಬೇರೆ ಹೋದ್ವಿ ಅಂತ ಹೇಳ್ತಾರೆ. DC ಅವ್ರು ಆಲ್ರೆಡಿ ಅವಾಗ ಹೇಳ್ಬಿಟ್ಟಾರೆ. ಅವರು ಅವಾಗ ಒಂದು ಸಮಿತಿ ರಚನೆ ಮಾಡಿ ಕಳಿಸಿ ಇಲ್ಲಿ ಒಂದು ಸತ್ಯಾಸತ್ಯತೆಯನ್ನು ತಿಳ್ಕೊಂಡು ಅದನ್ನ ವಾಟರ್ ಬೋರ್ಡ್ದವ್ರಿಗೆ ಕಟ್ಟಕ್ಕೆ ಆಲ್ರೆಡಿ ಹೇಳ್ಬಿಟ್ಟಾರೆ. ಅದು ನಗರಸಭೆದಾಲಿ ಶಾಸಕರದಾಲಿ ಅದರಲ್ಲಿ ಏನು ನಿರ್ಣಾಯಕ ಪಾತ್ರ ಅವ್ರದ್ದು ಏನೂ ಇರೋದಿಲ್ಲ. ಅದು ಇರೋದನ್ನೇ ವಾಟರ್ ಬೋರ್ಡ್ದವ್ರು ಕಟ್ಟಬೇಕು. ಟೆಂಡರ್ ಕರೆದಿದ್ದು ವಾಟರ್ ಬೋರ್ಡ್ದವರು, ಆಮೇಲೆ ಅದನ್ನ ಕಟ್ಟಬೇಕಾಗಿದ್ದು ವಾಟರ್ ಬೋರ್ಡ್ದವರು. ಆದ್ರೆ ಅದು ಯಾಕೆ ಕಟ್ಟಕತ್ತಿಲ್ಲ ಅಂತಂದ್ರ ನಮ್ಗಿಂತ ಹೆಚ್ಚಿಗೆ ಹಿಂದಿನ ಆಡಳಿತದವ್ರಿಗೆ ಗೊತ್ತದು, ಎದಕ್ ನಿಂತೈತಪ್ಪ ಅಂತೇಳಿ. ಆ ಟ್ಯಾಂಕನ್ನು ಅವಾಗೇ ಅವ್ರು ನಗರಸಭೆಯ ಒಂದು ನಿರ್ದಿಷ್ಟ ಜಾಗದಲ್ಲಿ ಸೂಚನೆ ಮಾಡಿ ತೋರಿಸಿದ್ರಪ್ಪ ಅಂದ್ರ ಈಗ ಆಲ್ರೆಡಿ ಕಟ್ಟಡ ಮುಗಿದು ಆ ಭಾಗದ ಜನಕ್ಕೆ ತೊಂದರೆ ಆಗ್ತಾ ಇದ್ದಿಲ್ಲ. ಆ ಭಾಗದ ಜನರಿಗೆ ತೊಂದರೆ ಆಗಕ್ಕೆ ಮೂಲ ಕಾರಣ ಬಿಜೆಪಿ ಆಡಳಿತ ಹಾಗೂ ಅವಾಗಿದ್ದಂತ ಎಲ್ಲ ನಮ್ಮ ಬಿಜೆಪಿಯ ಒಂದು ನಗರಸಭೆ ಆಡಳಿತ. ಆದ ಕಾರಣ ನಾನು ಇನ್ನೊಂದ್ಸತಿ ಹೇಳಕ್ ಬಯಸ್ತೀನಿ, ನೀವು ಪದೇ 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 ಅದನ್ನ ನಮ್ಮ ಮೇಲೆ ಆರೋಪ ಮಾಡಿ, ಅದು ನಮ್ಮ ಮೇಲೆ ಹಾಕಿ, ನೀವು ಮಾಡಿದಂಥ ತಪ್ಪನ್ನ ನಮ್ಮ ಮೇಲೆ ಹಾಕೋದ್ರಿಂದ ಜನ ಯಾರು ಹುಚ್ಚರಲ್ಲ, ಜನ ಎಲ್ಲ ತಿಳುವಳಿಕೆ ಇದ್ದವರಿದ್ದಾರೆ, ಜನಕ್ಕೂ ಅರ್ಥ ಆಗಿದೆ. ನೀವು ಏನು ಹಿಂದಿನ ನಿಮ್ಮ ಅವಧಿಯಲ್ಲಿ ಮಾಡಬೇಕಾದಂಥ ಕೆಲಸಗಳನ್ನು ನೀವೇನು ಅರ್ಧಕ್ಕೆ ಬಿಟ್ಟಿರಿ, ಆಮೇಲೆ ಮಾಡಲಿಲ್ಲ. ಆ ಎಲ್ಲ ಕಾರ್ಯಗಳನ್ನು ನಾವು ಈಗ ಬಂದು ನಾವು ಇನ್ನೂ 8 ತಿಂಗಳು ಸತ್ಯ ಆಗಿಲ್ಲ, ಆಲ್ರೆಡಿ 32 ಕೋಟಿ ರೂಪಾಯಿ ಒಂದು ಯೋಜನೆಯನ್ನ ನಮ್ಮ ಶಾಸಕರ ಅತಿ ಉತ್ತೇಜನ ಹಾಗೂ ಅತಿ ಶೀಘ್ರದಲ್ಲಿ ಅವರು ಮಾಡಕ್ಕೆ ಹೇಳ್ಯಾರ. ಆಲ್ರೆಡಿ ಅದು ಅಪ್ರೂವಲ್ಗೆ ಟೆಂಡರ್ ಹಂತದಲ್ಲಿ ಅದು 32 ಕೋಟಿ ರೂಪಾಯಿದು, 36 ಕೋಟಿ ರೂಪಾಯಿದು ಟೆಂಡರ್ ಪ್ರಕ್ರಿಯೆಯಲ್ಲಿ ಕೂಡ ಇದೆ. ಅದು ಆತಂದ್ರ ಮುಂಚೆ ತರ 24x7 ಏನೂ ಸಮಸ್ಯೆ ಆಗೋದಿಲ್ಲ.